ಎಲ್ಲ ಹೇಳವ್ರೆ, ವಯಸ್ಸು ಕೊಡಿ ಅದು ಇದು.
ಈಗ ಸಿನಿಮಾ ನೋಡಿಲ್ಲ, ಇದುವರೆಗೂ ಯಾರಿಗೂ ಸಿನಿಮಾ ತೋರಿಸಿಲ್ಲ ಅಂತ ಹೇಳಿದ್ರಲ್ಲ. ಸೊ ಯಶ್ ಸರ್ ಆಗಿರ್ಬೋದು, ರಾಧಿಕಾ ಮೇಡಮ್ ಅವರಾಗಿರ್ಬೋದು, ಫಸ್ಟ್ ಡೇ ಫಸ್ಟ್ ಫಸ್ಟ್ ಡೇ ಫಸ್ಟ್ ನೋಡ್ತಾರ?
ಯಾರಿಗೂ ತೋರ್ಸಲ್ಲ. ಅದನ್ನ ಅವ್ರು ಕೇಳಿ, ನನ್ನ ಕೇಳಿದ್ರೆ ಅದು ಅವ್ರು ಅಲ್ಲ.
ಅಲ್ಲ, ನೀವು ಕರಿಯಲ್ವಾ? ನಾನು ಸಿನಿಮಾ ಮಾಡಿ ಬಾ ಮಗ ಅಂತ.
ನಾ ನಾನ್ ನಿಮ್ಮನ್ ಕರಿತೀನಿ, ನೀವು ಬರ್ಲಿಲ್ಲ ಅಂದ್ರೆ ನಾನೇನ್ ಮಾಡಿ?
ಅಲ್ಲ, ಮಗ ಅಲ್ಲ ಮೇಡಮ್, ನೋಡಿ ಅಂತ.
ಅಲ್ಲ, ಮಗ ಬೇರೆ. ಇನ್ನೂ ಮತ್ತೆ ಅದನ್ನ ಮತ್ತೆ ನಂಗೆ ಹೇಳಿಸ್ಬೇಡಿ. ಅಲ್ಲಿ ಹೇಳಿದ್ದೀನಿ ಪ್ರೆಸ್ ಮೀಟಲ್ಲಿ, ಮಗ ಬೇರೆ ಅಮ್ಮ ಬೇರೆ, ಎಲ್ಲ ಬೇರೆ ಬೇರೆ ರೀ. ಏನ್ ಮಗ ಆದ ತಕ್ಷಣಕ್ಕೆ ನನ್ ಮಾತು ಕೇಳಬೇಕು ಅಂತ ಏನಿಲ್ಲ, ರೂಲ್ಸ್ ಇಲ್ಲ ನಮ್ಮನೆಲ್ಲ.
ಅಲ್ಲ, ನಿಮ್ದು ಫಸ್ಟ್ ಸಿನಿಮಾ ಅಲ್ವಾ? ಸೊ ಅವರು
ಹಾ, ಅದು ಅವನು ಸಿನಿಮಾ ಮಾಡ್ತಾ ಇದ್ದಾನಲ್ಲ, ಅದ್ ಮಾಡ್ಲಿ. ಆಮೇಲೆ ಅವನಿಗೆ ಜನನೇ ಹೇಳ್ತಾರೆ ಹೋಗಿ, ಅಣ್ಣ ಅಮ್ಮ ಚೆನ್ನಾಗ್ ಮಾಡಿತ್ತಣ ಅಂತ. ನೋಡ್ತಾನೋ ನೋಡಲ್ವ ಅದನ್ನ ನಾನು ಎಕ್ಸ್ಪೆಕ್ಟ್ ಮಾಡಲ್ಲ. ಆಡಿಯನ್ಸ್ ನೋಡ್ಬೇಕು, ಆಡಿಯನ್ಸೇ ನೋಡ್ಬೇಕು, ಅದೇ ಮುಖ್ಯ. ಎಷ್ಟು ನೋಡಿದ ತಕ್ಷಣ ಸಿನಿಮಾ ಓಡ್ಬಿಡುತ್ತಾ, ನನ್ ದುಡ್ಡು ವಾಪಸ್ ಬರುತ್ತಾ?
ಅಲ್ಲ ಅಲ್ಲ ಅವ್ರು ನೋಡಿ ಒಪಿನಿಯನ್ ಶೇರ್ ಮಾಡ್ತಾರಲ್ಲ ಅಂತ ಅವ್ರು ನೋಡ್ಬಿಟ್ಟು.
ಆ ಒಪಿನಿಯನ್ ನಂಗೆ ಬೇಕಿಲ್ಲ, ಬೇಕಿಲ್ಲ.
ಬೇಕಿಲ್ಲ, ಮಗನ ಒಪಿನಿಯನ್ ಬೇಕು.
ಮಗು ಮಗನ್ ಬೇಡ, ಆಡಿಯನ್ಸ್ ಬೇಕು, ಜನಗಳಿಗೆ ಬೇಕು. ಯಶೊಬ್ಬ ಹೇಳ್ಬಿಟ್ರೆ ನನ್ನ ಸಿನಿಮಾಗೆ ದುಡ್ಡು ಬರುತ್ತಾ ವಾಪಸ್? ಇಲ್ಲ ಅಲ್ವಾ? ಮತ್ತೆ ಅದನ್ನ ಯಾಕೆ ಮತ್ತೆ ಮತ್ತೆ ಕೇಳ್ತಾರೆ? ಯಾರೊಬ್ಬರಿಂದ ಆಗೋದಲ್ಲ ಇದು. ನಮ್ಮ ಆಡಿಯನ್ಸ್ ಬಂದು ಥಿಯೇಟ್ರಲ್ಲಿ ಯಶ್ ಮೇಲೆ ಪ್ರೀತಿ ಇದ್ದು, ಆಮೇಲೆ ನನಗೆ ತುಂಬಾ ಖುಷಿ ಮುಖಾಂತರ ಒಂದು ಹೇಳ್ತೀನಿ, ಆ, ನಮ್ಮ ಸುದೀಪ್ ಅಭಿಮಾನಿಗಳು, ನಮ್ಮ ದರ್ಶನ್ ಅವ್ರ ಅಭಿಮಾನಿಗಳು, ಯಶುದು, ಧ್ರುವ ಸರ್ಜಾ, ಪುನೀತ್ ಎಲ್ಲರೂ ಮೆಸೇಜ್ ಮಾಡ್ತೀರಪ್ಪ. ಇಲ್ಲಿ ಇದ್ರ ಮುಖಾಂತರ ನಾನು ಹೇಳ್ತೀನಿ, ನೀವೆಲ್ಲ ಸಿನಿಮಾ ಹೋಗಿ ನೋಡಿ ರಿಸಲ್ಟ್ ಹೇಳಿ, ಆ ಥರ ಹೇಳ್ತೀನಿ. ಎಲ್ಲರೂ ಮಾಡ್ತೀರ.
ಮೇಡಮ್, ನೀವು ಸ್ಟ್ರೈಟ್ ಇರ್ತೀರಿ, ಏನೇ ಪ್ರಶ್ನೆ ಕೇಳಿದ್ರು ನೇರವಾಗಿ ಉತ್ತರ ಕೊಡ್ತೀರಾ. ಈಗ ಒಕ್ಕಲಿಗರು, ಗೌಡ್ರು ಅನ್ನೋ ಒಂದು ಕಮ್ಯುನಿಟಿ ಮೆನ್ಷನ್ ಮಾಡಿದ್ರೆ ಇದಕ್ಕೂ ಏನಾದ್ರು ನೆಗೆಟಿವ್ ಕಾಮೆಂಟ್ಸ್ ಬರ್ಬೋದಲ್ವಾ?
ಅಲ್ಲಮ್ಮ, ನಮಗ್ ಮಾತಾಡಕ್ ಬರಲ್ಲ. ಆ ರಫ್ನೆಸ್, ಅದು ಅಂಬರೀಷ್ ಅಣ್ಣನ ವಿಷಯ ಹೇಳಿದ್ರಲ್ಲ, ಅದು ಅದ್ ಬಂದ್ಬಿಟ್ಟಿದೆ ಆ ರಫ್ನೆಸ್ ಅಷ್ಟೇ. ಆ ಕಮ್ಯುನಿಟಿ ಹೇಳಲ್ಲ, ನಾವೆಲ್ಲ ಕಮ್ಯುನಿಟಿಗೂ ನಾವು ಏನ್ ಹೇಳ್ತಾರೆ, ವಿಶ್ವಮಾನವರು ನಾವು, ಅಣ್ಣವ್ರ ಅಭಿಮಾನಿ, ವಿಶ್ವಮಾನವ ಅಂತವ್ರು ನಾವು, ಅವ್ರಿಗೆ ಇವ್ರಿಗೆ ಅಂತಲ್ಲ. ಅದ್ ಬರಲ್ಲ ಮಾತಾಡಕ್ಕೆ. ನಾವು ಮಂಡ್ಯದವ್ರು, ಹಾಸನವರು, ಮೈಸೂರವ್ರು ಹೆಂಗ್ ಮಾತಾಡ್ತಾರೆ ಹಂಗ್ ಮಾತಾಡ್ತಾರೆ. ಇದ್ರಲ್ಲಿ ಇದು ಕ್ಯಾಸ್ಟ್ ಭೇದ ಇಲ್ವೇ ಇಲ್ಲ, ಗೊತ್ತಾಯ್ತಾ? ಅದನ್ನ ನಾವ್ ಯಾವತ್ತೂ ಅನ್ಕೊಂಡಿಲ್ಲ, ಮಗನ್ಗೂ ಹೇಳಿಲ್ಲ, ನಾವ್ ಅದನ್ನ ತಿಳಿಸೇ ಇಲ್ಲ. ಆ ತರ ಎಲ್ಲ ಇಲ್ಲ, ಮಾತಾಡಲ್ಲ.
ಡೈಲಿ ಫೋನಲ್ಲಿ ಮಾತಾಡ್ತಾರೆ
ಅವ್ರ ಹೆಂಡತಿ ಮಾತಾಡ್ತಾರೆ, ನಾನ್ ಯಾಕೆ ಮಾತಾಡ್ಲಿ? ಮದುವೆ ಮಾಡಿರೋದು ಯಾಕೆ ಹೆಂಡತಿ ಜೊತೆ ಮಾತಾಡ?
ನಿಮ್ ಜೊತೆ, ನಿಮ್ಮ ಜೊತೆ
ಅಲ್ಲ, ಹೆಂಡತಿ ಬಂದ್ಮೇಲೆ ನನಗೆ ನಮ್ಮ ಕೆಲಸ, ಹೆಂಡತಿ ಮಾತಾಡ್ತಾಳೆ ಬಿಡು.
ಅಲ್ಲ, ಆದ್ರೂ ಅಮ್ಮ ಅಲ್ಲ.
ಅಮ್ಮನ್ ಮಾತು ಯಾವತ್ತೋ ಒಂದಿನ ಮಾತಾಡ್ಬೋದು. ನೀನ್ ನಿಮ್ಮ ಯಜಮಾನ್ರ ಹತ್ರ ಮಾತಾಡ್ತೀಯ ನಮ್ಮ ಯಾವಾಗ್ಲೂ ಗಂಡ ಬಂದ್ಮೇಲೆ ನಿಮ್ಮ ಅಮ್ಮನ ಹತ್ರ ಮಾತಾಡ್ತೀಯ, ಅವ್ರ ಯಜಮಾನ್ರ ಹತ್ರ ಮಾತಾಡ್ತೀಯ? ನೀನ್ ನೋಡೋಣ. ಅದೇ ಮತ್ತೆ ಅವನವ್ರ ಹೆಂಡತಿ ಇಲ್ವೇ ನಮ್ಮ ಮಾತಾಡ್ಕೊತಾನೆ, ಯಾರ ಹತ್ರ ಮಾತಾಡ್ತಾನಮ್ಮ? ಜಾಸ್ತಿ ನನ್ನ ಹತ್ರ ಮಾತಾಡಲ್ಲ, ಅವ್ರ ಹೆಂಡತಿ ಹತ್ರ ಮಾತಾಡ್ತಾರೆ.
Thank you madam.